ಎಸ್, ದೆಹಲಿಯಲ್ಲಿ ನಡೆದಂತಹ ಆ ಒಂದು ದುರ್ಘಟನೆ ಅಂದ್ರೆ ಕೆಂಪುಕೋಟೆ ಬಳಿ ಏನೊಂದು ಈ ಒಂದು ಸ್ಫೋಟ ಸಂಭವಿಸಿತ್ತು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದರಿಂದ ಏನ್ ಲಿಂಕ್ ಇರಬಹುದು? ಕೆಂಪುಕೋಟೆ ಸ್ಫೋಟಕ್ಕೆ ಭದ್ರತಾ ವೈಫಲ್ಯನೇ ಕಾರಣನಾ ಅನ್ನುವಂತಹ ಪ್ರಶ್ನೆ ಇಲ್ಲಿ. ಸ್ಫೋಟಕ್ಕೂ ಬಿಹಾರ ಎಲೆಕ್ಷನ್ಗೂ ಲಿಂಕ್ ಕೊಟ್ಟಿದ್ಯಾಕೆ ಕಾಂಗ್ರೆಸ್? ಎಲೆಕ್ಷನ್ಗೂ ಮುನ್ನ ಸ್ಫೋಟ ಸಂಭವಿಸಿದ್ಯಾಕೆ ಅಂತ ಹೇಳಿ ಇದೀಗ ಕೈ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಬಾಂಬ್ ಸ್ಫೋಟದ ಹಿಂದೆ ಬರೀ ವೈದ್ಯರೇ ಭಾಗಿಯಾಗಿದ್ಯಾಕೆ? ದೆಹಲಿ ಬ್ಲಾಸ್ಟ್ ವಿಚಾರದಲ್ಲಿ ರಾಜಕೀಯ ಜೋರಾಯ್ತಾ ಹಾಗಾದ್ರೆ? ಸ್ಫೋಟದಲ್ಲಿ ಶುರುವಾಯಿತು ಬಿಜೆಪಿ ಕಾಂಗ್ರೆಸ್ ವಾರ್. ರಕ್ತದಲ್ಲೂ ರಾಜಕೀಯ ನಾಯಕರ ಕಿತ್ತಾಟ ಯಾಕೆ ಹಾಗಾದ್ರೆ? ಕೆಂಪುಕೋಟೆ ಸ್ಫೋಟಕ್ಕೆ ಭದ್ರತಾ ವೈಫಲ್ಯವೇ ಕಾರಣನ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಸ್ಫೋಟಕ್ಕೂ ಹಾಗೂ ಬಿಹಾರ ಎಲೆಕ್ಷನ್ಗೂ ಲಿಂಕ್ ಕೊಡ್ತಾ ಇರೋದು ಯಾಕೆ ಕಾಂಗ್ರೆಸ್ ನಾಯಕರು? ಎಲೆಕ್ಷನ್ಗೂ ಮುನ್ನವೇ ಈ ರೀತಿಯಾದಂತಹ ಸ್ಫೋಟ ಆಗಿದ್ ಯಾಕೆ? ನೂರಾರು ಪ್ರಶ್ನೆಗಳು ಇಲ್ಲಿ ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ ಬಿಹಾರ್ ಎಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ ಸಂದರ್ಭದಲ್ಲಿ ಈ ಒಂದು ಎಲೆಕ್ಷನ್ ಅಲ್ಲಿ ತಾವೇ ಮುಂದೆ ಬರಬೇಕು ಅಂತ ಹೇಳಿ ರಾಷ್ಟ್ರೀಯ ಪಕ್ಷಗಳು ಯಾವುದು, ಕಾಂಗ್ರೆಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು, ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಕೂಡ ಹಣಾಹಣಿ ಅಂತಂದ್ರೆ ಏನೇ ಆಗ್ಲಿ ಈ ಬಾರಿ ಮಾತ್ರ ಬಿಹಾರ್ ಎಲೆಕ್ಷನ್ ನಲ್ಲಿ ನಾವೇ ಮುಂದೆ ಬರಬೇಕು, ನಮ್ಮ ಸರ್ಕಾರನೇ ಬರಬೇಕು, ಅದಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಕ್ ರೆಡಿ ಅನ್ನುವಂಥದ್ದು ಈಗಾಗಲೇ ಹೇಳಿದ್ರು. ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡಿದೀವಿ, ಜನರಿಗೆ ಒಳ್ಳೇದ್ ಮಾಡ್ಬೇಕು, ಅಥವಾ ನಾವೇನಾದ್ರೂ ಈ ಒಂದು ಸರ್ಕಾರದಲ್ಲಿ ನಮ್ಮ ಅಧಿಕಾರ ಬಂದ್ರೆ ಬಿಹಾರ್ ಎಲೆಕ್ಷನ್ ಸಂದರ್ಭದಲ್ಲಿ ಆ ಒಂದು ಎಲೆಕ್ಷನ್ ನಂತರ ನಿಜವಾಗ್ಲೂ ಕೂಡ ಒಂದಷ್ಟು ಜನರಿಗೆ ಅಥವಾ ಅಲ್ಲಿರುವಂತ ಎಲ್ಲರಿಗೂ ಕೂಡ ಬೇರೆ ಬೇರೆ ಸೌಲಭ್ಯಗಳು, ಬೇರೆ ಬೇರೆ ಒಂದು ಅನುಕೂಲಗಳನ್ನ ನಾವು ಮಾಡ್ಕೊಡ್ತೀವಿ ನಮ್ಮ ಸರ್ಕಾರದಿಂದ ಅಂತ ಹೇಳಿ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಅದು ರಾಹುಲ್ ಗಾಂಧಿ ಇರ್ಬೋದು ಅಥವಾ ಪ್ರಧಾನಿ ಮೋದಿ ಅವರೇ ಇರ್ಬೋದು ಅಥವಾ ಅಮಿತ್ ಶಾ ಅವರೇ ಇರ್ಬೋದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಕಾಂಗ್ರೆಸ್ ನಾಯಕರು ಒಂದು ಪ್ರಶ್ನೆಯನ್ನ ಸಹಜವಾಗಿ ಮಾಡೇ ಮಾಡ್ತಾರೆ. ಈಗ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ಏನೆಲ್ಲ ಆಗಿತ್ತು, ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದೆಲ್ಲ ಆಗ್ತಾ ಇದೆ ಅಂತ ಹೇಳಿ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಟ್ಬಿಡಿ, ಸಿದ್ದರಾಮಯ್ಯ ಅವರು ಆ ಒಂದು ಸ್ಥಾನಕ್ಕೆ ಅಥವಾ ಆ ಒಂದು ಅಧಿಕಾರಕ್ಕೆ ನೀವು ಲಾಯಕ್ಕೆ ಇಲ್ಲ ಅಂತ ಹೇಳಿ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಕೂಡ ಮಾಡಿದ್ರು, ಆಕ್ರೋಶವನ್ನ ಹೊರ ಹಾಕಿದ್ರು. ಹೌದು, ನಿಜವಾಗ್ಲೂ ಕೂಡ ಈ ಒಂದು ಸ್ಥಾನಕ್ಕೆ ನೀವು ಲಾಯಕ್ಕೆ ಇಲ್ಲ, ಮೊದಲನೇದಾಗಿ ತೊಲಗಿ ಆ ಸ್ಥಾನವನ್ನ ಬಿಟ್ಟು ಒಂದು ಏನು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ಗಳಿಗೆ, ಇಂಥ ಒಂದು ಅಪರಾಧಿಗಳಿಗೆ ನೀವು ಐಷಾರಾಮಿ ಜೀವನ ಕೊಡ್ತಾ ಇದ್ದೀರಾ ಅಂತಂದ್ರೆ ಮತ್ತೇನಕ್ಕಿದ್ದೀರಾ ಈ ಸರ್ಕಾರದಲ್ಲಿ ಅಂತ ಹೇಳಿ ಬಹಳಷ್ಟು ವಿರೋಧಗಳು, ಪ್ರೊಟೆಸ್ಟ್ಗಳು ಕೂಡ ನಡೆದೋಯ್ತು. ಆದ್ರೆ ಇದೀಗ ಕಾಂಗ್ರೆಸ್ ನಾಯಕರು ಒಂದು ಪ್ರಶ್ನೆ ಮಾಡ್ತಿದ್ದಾರೆ, ಪದೇ ಪದೇ ಒಂದೇ ಪ್ರಶ್ನೆ ಮಾಡ್ತಾರಂತದ್ದು. ಏನ್ ಪ್ರಶ್ನೆ ಮಾಡ್ತಿದ್ದಾರೆ? ಇದೀಗ ಏನ್ ಸ್ಫೋಟ ಆಗಿದೆಯಲ್ಲ, ಕೇಂದ್ರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಅಥವಾ ಕಾಂಗ್ರೆಸ್ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಎಲೆಕ್ಷನ್ ಹತ್ರ ಇರುವಂತಹ ಟೈಮಲ್ಲೇ ಇಂತಹ ಸ್ಫೋಟ ಏನಾದ್ರೂ ಆಗಿದ್ರೆ ಇವಾಗ ಏನು ಸೈಲೆಂಟ್ ಆಗಿ ಕೂತಿದಾರಲ್ಲ ಬಿಜೆಪಿ ನಾಯಕರು, ಅವಾಗ ಏನ್ ಮಾಡ್ತಿದ್ರಿ ನೀವೆಲ್ಲ? ನಿಜವಾಗ್ಲೂ ಕೂಡ ಅಕಸ್ಮಾತ್ ಏನಾದ್ರೂ ಇಲ್ಲಿ ಕಾಂಗ್ರೆಸ್ ಸರ್ಕಾರನೇ ಕೇಂದ್ರದಲ್ಲಿ ಆಡಳಿತದಲ್ಲಿ ಇರ್ತಾ ಇತ್ತು ಅಂತ ಸಂದರ್ಭದಲ್ಲಿ ಇಂಥ ಒಂದು ದುರ್ಘಟನೆ ಸಂಭವಿಸಿತ್ತು, ಅದು ಕೂಡ ಎಲೆಕ್ಷನ್ ಹತ್ರನೇ ಇಂಥದ್ದಾಯ್ತು ಅಂತಂದ್ರೆ ಅವಾಗ ಅಂತಂದ್ರೆ ಇವಾಗ ರಾಜ್ಯ ಸರ್ಕಾರದ ವಿಚಾರದಲ್ಲಿ ನೀವು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತ ಹೇಳಿ ಏನ್ ಬೊಬ್ಬೆ ಹೊಡಿತಾ ಇದ್ದಾರಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಗೆ ಬಿಜೆಪಿ ನಾಯಕರು ಏನ್ ಬೊಬ್ಬೆ ಹೊಡಿತಾ ಇದಾರಲ್ಲ, ನಿಜವಾಗ್ಲೂ ಕೂಡ ಈ ಒಂದು ಕೇಂದ್ರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಅದು ರಾಮಾಯಣನೇ ಬೇರೆ ಆಗ್ತಾ ಇತ್ತು, ಅದರ ಕಥೆನೇ ಬೇರೆ ಆಗ್ತಾ ಇತ್ತು. ಹಾಗಾಗಿ ಈ ಒಂದು ಪ್ರಶ್ನೆ ಇದೀಗ ಕಾಂಗ್ರೆಸ್ ನಾಯಕರು ಸಹಜವಾಗಿ ಮಾಡೇ ಮಾಡ್ತಾರೆ. ಎಲ್ಲಾದ್ರಲ್ಲೂ ಕೂಡ ರಾಜಕೀಯ ಮಾಡೋದು, ಅದು ರಾಷ್ಟ್ರೀಯ ಪಕ್ಷ ಇರ್ಲಿ ಅಥವಾ ಪ್ರಾದೇಶಿಕ ಪಕ್ಷ ಇರ್ಲಿ, ಯಾವುದೇ ಪಕ್ಷ ಇದ್ರೂ ಕೂಡ ಪ್ರತಿಯೊಂದು ವಿಚಾರದಲ್ಲೂ ಕೂಡ ರಾಜಕೀಯ ಮಾಡೇ ಮಾಡ್ತಾರೆ. ಇದೀಗ ಅದು ಪರಪ್ಪನ ಅಗ್ರಹಾರ ಜೈಲ್ ಇರ್ಬೋದು ಅಥವಾ ಮತ್ತೊಂದು ಕೇಸ್ ಇರ್ಬೋದು ಅಥವಾ ಕೆಂಪುಕೋಟೆ ಸ್ಫೋಟನೆ ಇರ್ಬೋದು, ಎಲ್ಲಾ ವಿಚಾರದಲ್ಲೂ ಕೂಡ ರಾಜಕೀಯ ಜೋರಾಗೇ ಆಗತ್ತೆ ನಮ್ಮ ರಾಜ್ಯದಲ್ಲಿ. ನಮ್ಮ ದೇಶದ ಒಂದು ಏನ್ ಹೇಳ್ತಾರೆ, ಇಂಥದಕ್ಕೆ ನಿಜವಾಗ್ಲೂ ಕೂಡ ಜನ ಹೇಗಿದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಏನು ಅಂತಂದ್ರೆ ಈ ಒಂದು ರಕ್ತದಲ್ಲೂ ಕೂಡ ರಾಜಕೀಯ ನಡೀತಾ ಇದೆ. ಇಲ್ಲಿ 10 ಜನ 11 ಜನ ಮೃತಪಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಆ ಒಂದು ಕ್ಷಣ ನಡ್ಗೋಗ್ಬಿಟ್ಟಿದ್ದಾರೆ. ಎಷ್ಟೋ ಜನ ಈಗ್ಲೂ ಕೂಡ ಹೆದರ್ಕೊಂಡು ಕೂತಿದ್ದಾರೆ. ನಮ್ಮ ಜೀವನದಲ್ಲೇ ಅಂತ ಒಂದು ಸೌಂಡು, ಅಂತ ಒಂದು ಶಬ್ದ ಕೇಳಿರ್ಲಿಲ್ಲ, ಕೇಳ್ಬಿಟ್ಟು ಇನ್ನೇನ್ ಸಾವು ನಮ್ ಕಣ್ಮುಂದೆ ಬಂದ್ಬಿಡ್ತು, ನಾವು ಸತ್ತೋಗ್ಬಿಡ್ತೀವಿ ಅಂತೇಳಿ ನಮಗೆ ಫೀಲ್ ಆಗ್ಬಿಡ್ತು ಅಂತೇಳಿ ಅದನ್ನ ನೆನಪಿಸ್ಕೊಂಡು ಇನ್ನೂ ಕೂಡ ನಡುಕ್ತಾ ಇದ್ದಾರೆ ಆ ಒಂದು ಸ್ಫೋಟವನ್ನ ನೆನಪಿಸ್ಕೊಂಡು. ಹಾಗಾಗಿ ಪೊಲೀಸರೇನೋ ನಿಜವಾಗ್ಲೂ ಅವ್ರ ಕೆಲಸ ಅವ್ರು ಒಳ್ಳೇದು ಅಥವಾ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅದು NIAನೇ ಇರ್ಬೋದು ಅಥವಾ ದೆಹಲಿ ಪೊಲೀಸ್ ಅವರೇ ಇರ್ಬೋದು, ಒಂದು ಒಳ್ಳೆಯ ತನಿಖೆ ಮಾಡ್ತಿದ್ದಾರೆ, ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಿದ್ದಾರೆ, ಬೆನ್ನತ್ತುತ್ತಾ ಇದ್ದಾರೆ. ಏನೇ ಇರಲಿ ವೈದ್ಯರೇ ಇದ್ರಲ್ಲಿ ಭಾಗಿಯಾಗಿದ್ಯಾಕೆ ಅಂತ ಹೇಳಿ ಇದೀಗ ಕಾಂಗ್ರೆಸ್ ನಾಯಕರು ಕೂಡ ಸಹಜವಾಗಿ ಒಂದು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಎಲೆಕ್ಷನ್ ಈಗಾಗಲೇ ಆರಂಭ ಆಗ್ಬಿಟ್ಟಿದೆ, ಇನ್ನೇನು ಫಲಿತಾಂಶ ಒಂದೇ ಬಾಕಿ ಇರುವಂತದ್ದು. ಬಿಹಾರ್ ಎಲೆಕ್ಷನ್ಗೆ ಈಗಾಗಲೇ ಮತದಾನ ಆಗೋಗಿದೆ. ಎಲೆಕ್ಷನ್ ಈ ಒಂದು ರಿಸಲ್ಟ್ ಏನ್ ಬರುತ್ತೆ ಅಥವಾ ಈ ಒಂದು ಬಿಹಾರ್ ಎಲೆಕ್ಷನ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಕೂತಿದ್ದಾರೆ. ಎಂತ ಸಂದರ್ಭದಲ್ಲಿ ಸ್ಫೋಟ ಆಗಿದ್ಯಾಕೆ? ಇವಾಗ ಭದ್ರತಾ ವೈಫಲ್ಯ ಆಗಿಲ್ವಾ? ಹಾಗಾದ್ರೆ ಯಾವುದೋ ಒಂದ್ ರೀತಿ ಅಥವಾ ಎಲ್ಲೋ ಒಂದು ಸಣ್ಣ ಪುಟ್ಟ ಘಟನೆ, ಎಕ್ಸಾಂಪಲ್ ಈಗ RCB ಕಾಲ್ ತುಳಿತ RCB ಕಾಲ್ ತುಳಿತನೇ ಇರ್ಬೋದು ಅಥವಾ ಮತ್ತೊಂದೇ ಇರ್ಬೋದು. ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಘಟನೆಗಳು ಇತ್ತೀಚೆಗೆ ಆಗ್ಬಿಟ್ಟಿದೆ. ಅಂತಂದ್ರೆ ಈ ಒಂದು 2025 ಅಲ್ಲಿ ಎಂಥ ಇನ್ಸಿಡೆಂಟ್ಗಳು ಅತಿ ಹೆಚ್ಚಾಗಿ ಆಗೋಗಿದೆ, ಅದರಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಒಂದು ಸಣ್ಣ ಪುಟ್ಟ ಘಟನೆ ಇರ್ಬೋದು ಅಥವಾ ದೊಡ್ಡ ಮಟ್ಟದಲ್ಲೇ ಇರ್ಬೋದು, ಆಗಿದ್ದಾಗ ಮಾತೆತ್ತೋತು ಇಲ್ಲಿ ಏನೋ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ನಿಜವಾಗ್ಲೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ಇಂಥವ್ರಿಗೆಲ್ಲ ನೀವು ಕುಮ್ಮತ್ ಕೊಡ್ತಾ ಇದ್ರ, ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನೆಗಳನ್ನ, ಸಾವಿರಾರು ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ಬಿಜೆಪಿ ನಾಯಕರು ಆಕ್ರೋಶವನ್ನ ಹೊರ ಹಾಕ್ತಿದ್ರು. ಆದ್ರೆ ಇವಾಗ ಮಾತ್ರ ಒಬ್ಬ ಬಿಜೆಪಿ ನಾಯಕನೂ ಕೂಡ ಈ ಒಂದು ಸಂಬಂಧಪಟ್ಟಂತೆ ಏನು ರಿಯಾಕ್ಟ್ ಮಾಡ್ತಿಲ್ಲ. ಏನಾದ್ರೂ ಕೇಳಿದ್ರೆ ನಿನ್ನೆ ಅಷ್ಟೇ ಆರೋಷಕರು ಹೇಳಿದ್ರು, ಹೌದು ತನಿಖೆ ನಡೀತಾ ಇದೆ, ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ತನಿಖೆ ನಡೀತಾ ಇದೆ, ನಿಜವಾಗ್ಲೂ ಕೂಡ ಏನಾಗಿರ್ಬೋದು ಅಥವಾ ಅಲ್ಲಿ ಯಾವ್ಯಾವ ಉಗ್ರರಿದ್ದಾರೆ ಅಥವಾ ಯಾವರಿಂದ ಏನ್ ಲಿಂಕ್ ಇದೆ ಅಂತ ಹೇಳಿ ಈಗಾಗಲೇ ಪ್ರಧಾನಿ ಮೋದಿ ಅವರು ಒಂದು ಒಳ್ಳೆಯ ಟೀಮನ್ನ ರಚನೆ ಮಾಡಿದ್ದಾರೆ, ಎಲ್ಲವೂ ತನಿಖೆ ನಡೀತಾ ಇದೆ ಅಂತ ಹೇಳಿದ್ರು. ಸರಿ, ಓಕೆ, ಒಳ್ಳೆ ಕೆಲಸ. ಆದ್ರೆ ಇಲ್ಲಿ ಭದ್ರತಾ ವೈಫಲ್ಯ ಬಿಜೆಪಿ ಅವ್ರಿಗೆ ಕಾಣಿಸ್ತಾ ಇಲ್ವಾ ಹಾಗಾದ್ರೆ? ಅಥವಾ ಕಾಣಿಸಿದ್ರೂ ಕೂಡ ಬೇಕಂತ ಇಗ್ನೋರ್ ಮಾಡ್ತಾ ಇದ್ದಾರಾ?
ನಿಜವಾಗ್ಲೂ ಕೂಡ ಇದೇ ಅನ್ನಿಸ್ತಾ ಇರೋದು. ಈಗ ಬಿಜೆಪಿ ನಾಯಕರೇ ಈ ರೀತಿಯಾದಂತ ಕೆಲಸ ಯಾಕೆ ಮಾಡ್ತಿದ್ದಾರೆ ಅಂತ ಹೇಳಿ ಸಹಜವಾಗಿ ಕಾಂಗ್ರೆಸ್ ನಾಯಕರಿಗೆ ಮಾತ್ರ ಅಲ್ಲ, ಇಲ್ಲಿ ನಮಗೂ ಕೂಡ ಅದೇ ಅನ್ಸುತ್ತೆ. ಒಂದು ಕ್ಷಣ ಯೋಚನೆ ಮಾಡಿದ್ರೆ ಇದೇ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿದ್ದಿದ್ರೆ ಬಿಜೆಪಿ ನಾಯಕರು ಏನ್ ಮಾಡ್ತಿದ್ರು ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಸ್ಫೋಟದಲ್ಲೂ ರಾಜಕೀಯ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ರಾಜಕೀಯ ನಡೀತಾ ಇದೆ. ನೋಡಿ, ದೆಹಲಿ ಬ್ಲಾಸ್ಟ್ ಬಯಲಾಗ್ತಾ ಇದೆ ಸ್ಫೋಟಕ secret. Jaish network mastermind Srinagar Maulvi. Delhi ಸ್ಫೋಟ ತನಿಖೆಯಲ್ಲಿ ಉಗ್ರರ ವಿದೇಶಿ ಜಾಲ ಇದೆ. ಇಲ್ಲಿ ತನಿಖೆಯಲ್ಲಿ ಭಯಾನಕ ಭಯೋತ್ಪಾದನಾ ಸಂಚು ಇದೀಗ ಬಹಿರಂಗ ಆಗ್ತಾ ಇದೆ. ಜೈಷ್ ಹ್ಯಾಂಡರ್ಸ್ ಗಳನ್ನ ಭೇಟಿ ಮಾಡಿದ್ದ ಇಬ್ಬರು ಸ್ಫೋಟಕ ಸಂಗ್ರಹ ಸಿದ್ಧತೆಗಳ ಬಗ್ಗೆ ಹ್ಯಾಂಡರ್ಸ್ಗೆ ಮಾಹಿತಿ ಎಲ್ಲವನ್ನೂ ಕೊಡ್ತಾ ಇದ್ರು. ದೆಹಲಿ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಸೀಕ್ರೆಟ್ಗಳು ಇದೀಗ ಬಯಲಾಗ್ತಾ ಇದೆ. ಮೊದಲನೇದಾಗಿ ಇಲ್ಲಿ ಜೈಷ್ ನೆಟ್ವರ್ಕ್ ಅಂತ ಬರೋದಾದ್ರೆ ಮೊದಲನೇದಾಗಿ ನೆನಪಾಗೋದು ಯಾರು? ಶಾಹೀನ್ ಅನ್ನೋ ಮಹಿಳೆ. ಈಕೆ ಏನ್ ಮಾಡಿರ್ತಾಳೆ, ಈ ಒಂದು ಜೈಷ್ ನೆಟ್ವರ್ಕ್ ಇಂದ ಬಹಳಷ್ಟು ಕಾಂಟ್ಯಾಕ್ಟ್ ಅಲ್ಲಿ ಅಥವಾ ನಿರಂತರ ಸಂಪರ್ಕದಲ್ಲೇ ಇರ್ತಾಳೆ. ಆದ್ರೆ ಈ ಒಂದು ಶಾಹೀನ್ ಬಗ್ಗೆ ಹೇಳೋದಾದ್ರೆ ಈಕೆ ಪ್ರೊಫೆಷನಲಿ ವೈದ್ಯೆ. ತುಂಬಾ ವರ್ಷ ಡಾಕ್ಟರ್ ಆಗಿ ಅಥವಾ ಒಂದು ಒಳ್ಳೆಯ ಕೆಲಸವನ್ನ ಮಾಡಿರ್ತಾರೆ, ಒಳ್ಳೆಯ ಒಳ್ಳೆಯ ಸೇವೆಯನ್ನ ಸಲ್ಲಿಸಿರ್ತಾರೆ. ತದನಂತರ 2014ರಲ್ಲಿ ದಿಢೀರಾಗಿ ಏನಾಯ್ತು ಅಂತಂದ್ರೆ ಅದೇನಾಗುತ್ತೆ ಅಂತ ಗೊತ್ತಿಲ್ಲ, ನಾನು ರಿಸೈನ್ ಮಾಡ್ತಾ ಇದ್ದೀನಿ ಅಥವಾ ಈ ಒಂದು ವೈದ್ಯ ಕೆಲಸದಿಂದ ಅಥವಾ ಆ ಒಂದು ಪೋಸ್ಟ್ ಇಂದ ನನಗೆ ನಿಜವಾಗ್ಲೂ ಈಗ ನಂಗೆ ಮುಕ್ತಿ ಬೇಕು ಅಥವಾ ನಾನೇನೋ ಬೇರೆ ಕೆಲಸದಕ್ಕೆ ಹೋಗ್ತಾ ಇದ್ದೀನಿ, ಏನಂದ್ರೆ ಏನ್ ಹೇಳೋದಿಲ್ಲ. ಈಕೆ ದಿಢೀರಾಗಿ ಮಾಯ ಆಗ್ಬಿಡ್ತಾಳೆ. ಯಾವಾಗ? 2014ರಲ್ಲಿ. ಇಲ್ಲಿ ಮತ್ತೊಂದು ಗಮನಿಸಬೇಕು, 2014ರಲ್ಲೇ ಆ ಒಂದು ಸ್ಫೋಟಗೊಂಡಿರುವಂತಹ ಕಾರು ಹರಿಯಾಣದಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತದ್ದು. ಅದೇ ವರ್ಷದಲ್ಲಿ ಈಕೆ ಕೂಡ ಆ ಒಂದು ವೈದ್ಯ ಕೆಲಸವನ್ನ ಬಿಟ್ಟು ಸೈಲೆಂಟ್ ಆಗಿ ಮಾಯ ಆಗ್ಬಿಡ್ತಾಳೆ. ಎಲ್ಲರೂ ಕೂಡ ಹುಡುಕಾಡ್ತಾರೆ, ಈಕೆಯ ರಿಲೇಷನ್ ಇರ್ಬೋದು ಅಥವಾ ಫ್ಯಾಮಿಲಿಯವರು, ಕುಟುಂಬದವರು, ದಿಢೀರಾಗಿ ಶಾಹೀನ್ ಎಲ್ಲೋಗ್ಬಿಟ್ಲು, ಏನಾಗೋಯ್ತು ಅಂತ ಹೇಳಿ. ಆದ್ರೆ ಈಕೆ ಕಾಣಿಸೋದೇ ಇಲ್ಲ. ಅದಾದ ನಂತರ ಅಂತಂದ್ರೆ ಸುಮಾರು ಒಂದು 12 ಅಥವಾ 13 ವರ್ಷ ನಂತರ ಗೊತ್ತಾಗೋದು ಈಕೆ ದೇಶದ್ರೋಹಿ, ಇಂತಹ ಕೆಲಸವನ್ನ ಮಾಡ್ತಿದ್ದಾಳೆ, ಒಂದಷ್ಟು ಉಗ್ರರ ಜೊತೆ ನಂಟನ್ನ ಇಟ್ಕೊಂಡಿದ್ದಾಳೆ ಅಥವಾ ಸಂಚನ್ನ ರೂಪಿಸ್ತಾ ಇದ್ದಾಳೆ. ಕೇವಲ ದೆಹಲಿ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಜನರನ್ನ ಹೇಗೆ ಸಾಯಿಸೋದು, ಹೇಗೆ ಸ್ಫೋಟ ಮಾಡೋದು ಅಂತೇಳಿ ಪ್ಲಾನ್ ಅನ್ನ ಪಕ್ಕಾ ಸ್ಕೆಚ್ ಅನ್ನ ಇವರು ಹಾಕೊಂಡಿದ್ದಾರೆ. ಅದು ಕೂಡ ಬೇರೆ ವೈದ್ಯರ ಜೊತೆ ಸೇರಿ, ಬೇರೆ ವೈದ್ಯರಿಗೂ ಕೂಡ ಈಕೆ ಬಹುಶಃ ಬ್ರೈನ್ ವಾಶ್ ಮಾಡಿರ್ತಾಳೆ. ಅದರಲ್ಲಿ ಈಗ ಡಾಕ್ಟರ್ ಉಮರೇ ಇರ್ಬೋದು, ಆತನೇ ಹೋಗ್ಬಿಟ್ಟು ಆ ಒಂದು ಸ್ಫೋಟ ಮಾಡಿರುವಂತದ್ದು ಡಾಕ್ಟರ್ ಉಮರೇ ಇರ್ಬೋದು, ಅಥವಾ ಡಾಕ್ಟರ್ ಉಮರ್ನ ಒಂದಷ್ಟು ಸಹೋದ್ಯೋಗಿಗಳು ಅಥವಾ ಆತನ ಆಪ್ತರು ಯಾರಿರ್ತಾರಲ್ಲ ಅವ್ರಿಗೂ ಕೂಡ ಈಗಾಗಲೇ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸವರು. ಆ ಒಂದು ಲಿಂಕ್ ಅನ್ನ ಯಾವಾಗ ಅವ್ರು ಕಂಟಿನ್ಯೂ ಮಾಡ್ತಾರೋ ಆವಾಗ ಅಲ್ಲಿಂದ ಮತ್ತಷ್ಟು ಲಿಂಕ್ ಸಿಗುತ್ತೆ. ಆ ಒಬ್ಬ ವೈದ್ಯರಿಗೂ ಕೂಡ ಈಗಾಗಲೇ ಪೊಲೀಸವರು, NIA ಅವರು ಅಥವಾ ದೆಹಲಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಶಾಹೀನ್ ಅನ್ನುವಂಥ ಒಂದು ವಿಚಾರ ಇದೆಯಲ್ಲ, ಈ ಶಾಹೀನಿಂದನೇ ಈ ಒಂದು ಜೈಷ್ ನೆಟ್ವರ್ಕ್ ಅಥವಾ ಜೈಷ್ ನೆಟ್ವರ್ಕ್ ಇಂದ ನಿಜವಾಗ್ಲೂ ಕೂಡ ಹೇಗೆಲ್ಲ ಇವಳು ಮಾಸ್ಟರ್ ಮೈಂಡ್ ಮಾಡ್ತಿದ್ಲು ಅಥವಾ ಹೇಗೆಲ್ಲ ಇಲ್ಲಿ ಸಂಪರ್ಕವನ್ನ ಹೊಂದಿದ್ಲು, ಏನ್ ಮಾತಾಡ್ತಾ ಇದ್ರು, ಅದರಲ್ಲೂ ಕೂಡ ಒಂದು ಸಂಘಟನೆಯನ್ನ ಇವರು ಒಂದು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಆ ಸಂಘಟನೆಯಲ್ಲಿ ಯಾರ್ಯಾರು ಬರ್ತಾರೋ ಉಗ್ರರು ಅವ್ರಿಗೆಲ್ಲ ಇವರು ಜಾಯಿನ್ ಮಾಡ್ಕೊಳ್ಳೋದು.
ಅದರಲ್ಲೂ ಏನು ಯಂಗ್ಸ್ಟರ್ಸ್ನ ಇವರು ಟಾರ್ಗೆಟ್ ಮಾಡ್ಕೊಳ್ಳೋದು, ಅಂಥವ್ರನ್ನ ಇವರು ಬ್ರೈನ್ ವಾಶ್ ಮಾಡೋದು. ಮೊದಲನೇದಾಗಿ ನಾವು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ನಿಮ್ಗೆ ಅಷ್ಟು ಲಕ್ಷ ಕೊಡ್ತೀವಿ. ಅದು ಏನು ತಿಂಗಳ ತಿಂಗಳ ಇವ್ರಿಗೆಲ್ಲ 10-10 ಲಕ್ಷ, 15-15 ಲಕ್ಷ ದುಡ್ಡು ಹೋಗ್ತಾ ಇತ್ತಂತೆ. ಹಾಗಾಗಿ ಇಷ್ಟೆಲ್ಲ ಲಕ್ಷ ಲಕ್ಷ ನಿಮಗೆ ದುಡ್ಡು ಕೊಡ್ತೀವಿ, ಈ ರೀತಿಯಾದಂಥ ಸುಮ್ಮನೆ ಸುಖ ಸುಮ್ಮನೆ ಯಾಕೆ ಕಷ್ಟಪಟ್ಟು ಕೆಲಸ ಮಾಡಬೇಕು, ಅದ್ರ ಬದಲು ಇದೇ ಮಾಡ್ಬೋದಲ್ಲ ಅಂತೇಳಿ ಈ ರೀತಿ ಏನೇನೋ ಹೇಳಿ ಅವ್ರಿಗೆ ಬ್ರೈನ್ ವಾಶ್ ಮಾಡಿಬಿಟ್ಟು ಇಂತಹ ಒಂದು ಭಯಾನಕ ಕೃತ್ಯದಲ್ಲಿ ಈಕೆ ಭಾಗಿಯಾಗ್ತಾ ಇದ್ಲು. ಅದರಲ್ಲೂ ಕೂಡ ಜೈಷ್ ನೆಟ್ವರ್ಕ್ ಜೊತೆ ಸೇರ್ಕೊಂಡು ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ಲು. ತದನಂತರ ಸ್ಫೋಟಕ ಸಂಗ್ರಹ ಏನಿದೆಯಲ್ಲ, ಇದೆಲ್ಲವೂ ಕೂಡ ಸಿದ್ಧತೆಗಳ ಬಗ್ಗೆ ಯಾರು ಹ್ಯಾಂಡಲ್ ಮಾಡ್ತಾ ಇದ್ರು? ಈಗಾಗಲೇ ಶಾಹೀನ್ ಅನ್ನೋಳು ಇಲ್ಲಿ ಲೀಡರ್ ಒಂಥರ ಈ ಸಂಘಟನೆಗೆ, ಇವಳೆ ಹೆಡ್, ಇವಳೇನು ಹೇಳ್ತಾಳೋ ಅದೇ ಅಲ್ಲಿ ನಡಿಬೇಕು. ಹಾಗಾಗಿ ಅಲ್ಲಿ ಈಕೆಯ ಕೆಳಗೆ ಯಾರೆಲ್ಲ ಕೆಲಸ ಮಾಡ್ತಿದ್ರಲ್ಲ ಹ್ಯಾಂಡರ್ಸು, ಅವ್ರಿಗೆಲ್ಲರಿಗೂ ಕೂಡ ಇವಳೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.